ಎಲ್ರಿಗೂ ನಮಸ್ಕಾರ, ನಾನು ವಿನುತಾ ಹೆಗ್ಡೆ, Vishwavani. ಈಗಾಗಲೇ ಆಗಿರುವಂತಹ ದಾಳಿ ಹಿನ್ನೆಲೆಯಲ್ಲಿ Bhatkal ದಲ್ಲಿ ಕೂಡ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ Bhatkal ದಲ್ಲಿ ಆ ಅನೇಕರು ಪಾಕಿಸ್ತಾನಿ ಪ್ರಜೆಗಳಿದ್ದಾರೆ. ಪಾಕಿಸ್ತಾನಿ ಪ್ರಜೆಗಳು ಅಂತಂದ್ರೆ ಆ ಲಾಂಗ್ ಟರ್ಮ್ ವೀಸಾವನ್ನ, ಅಂದ್ರೆ ದೀರ್ಘಾವಧಿ ಆ ಕಾಲದಲ್ಲಿ ಇಲ್ಲೇ ಇರುವಂತಹ ವೀಸಾವನ್ನ ಹೊಂದಿದ್ದಾರೆ. ಯಾಕೆ ಹೊಂದಿದ್ದಾರೆ ಅಂತಂದ್ರೆ ಇಲ್ಲಿ ಪಾಕಿಸ್ತಾನಕ್ಕೂ ಮತ್ತು Bhatkal ಕ್ಕೂ ಇರುವಂತ ಏನು ಮುಸ್ಲಿಮ್ರಿದ್ದಾರೆ, ಅವರ ಸಂಬಂಧಗಳು ಬೆಸ್ತಿದೆ. ಮಕ್ಳು ಇರ್ಬೋದು, ಹೆಂಡತಿ ಮಕ್ಳು ಇರ್ಬೋದು, ಅಥವಾ ಪಾಕಿಸ್ತಾನಕ್ಕೆ ಮಗಳನ್ನ ಕೊಡೋದು ಇರ್ಬೋದು, ಈ ತರವಾಗಿ ಸಂಬಂಧಗಳು ಬೆಳೆಸ್ಕೊಂಡು ಇರೋದ್ರಿಂದ ಲಾಂಗ್ ಟರ್ಮ್ ವೀಸಾಗಳನ್ನ ಹೊಂದಿದ್ದಾರೆ. ಈಗಾಗಲೇ ಎಸ್ ಪಿ ಅವರು ಏನ್ ಹೇಳಿದ್ದಾರೆ, ಎಸ್ ಪಿ ನಾರಾಯಣ್ ಅವರು ಸುದ್ದಿಗೋಷ್ಠಿನಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಲಾಂಗ್ ಟರ್ಮ್ ವೀಸಾಗಳನ್ನ ಕ್ಯಾನ್ಸಲ್ ಮಾಡೋದಿಲ್ಲ, ಅಂದ್ರೆ ಕ್ಯಾನ್ಸಲ್ ಮಾಡೋಕ್ ಆಗೋದಿಲ್ಲ. ಈಗ ಏನಾದ್ರು ಅಕಸ್ಮಾತ್ ಹಾಗೆ ಬಂದವರು ಇದ್ರೆ ಮಾತ್ರ ಅವರನ್ನ ಏನು ಈ ಒಂದು ಆದೇಶ ಬಂದಿದೆ, ಗಡಿಪಾರ್ ಮಾಡುವಂತದ್ದು ಆದೇಶ, ಅದಕ್ಕೆ ಅನ್ವಯ ಆಗುತ್ತೆ. ಬಟ್ ಇದು ಅದಕ್ಕೆ ಅನ್ವಯ ಆಗೋದಿಲ್ಲ ಅನ್ನುವಂಥದ್ದು ಹೇಳಿದ್ದಾರೆ. ಇನ್ನು ಮುಂದಿನ ದಿನದಲ್ಲಿ ಯಾವ ಕೇಂದ್ರ ಯಾವ ನಿರ್ಧಾರವನ್ನ ತಗೊಳ್ಳುತ್ತೆ ಅಥವಾ ಯಾವ ತರ ಸೂಚನೆ ಬರುತ್ತೆ, ಅದಕ್ಕೆ ಅನುಗುಣವಾಗಿ ಇಲ್ಲಿ ಮಾಡುವಂತದ್ದು ಸಾಧ್ಯತೆ ಹೆಚ್ಚಾಗಿ ಇದೆ. ಉತ್ತರ ಕನ್ನಡದಲ್ಲಿ ಅಂತಂದ್ರೆ ಹೆಚ್ಚಾಗಿ ಇರುವಂತದ್ದು Bhatkal ದಲ್ಲಿ ಮಾತ್ರ ಈ ತರ ಪಾಕಿಸ್ತಾನಿ ಪ್ರಜೆಗಳು ಲಾಂಗ್ ಟರ್ಮ್ ವೀಸಾದಲ್ಲಿ ಇದ್ದಾರೆ.
ಯಾರು ಮೈಕ್ ಅಲ್ಬೇಕು ಹಿಂದೂಗಳಿಗೆ ಬೇಕಾದ್ರೆ.